ನಮಗೆ ಅನ್ಯಾಯ ಆಗಿದೆ, ನಮ್ಮ ಜಿಲ್ಲೆಗೆ ಅನ್ಯಾಯ ಆಗಿದೆ, ನಮ್ಮ ಜಿಲ್ಲೆಯ ಅಸ್ತಿತ್ವ ಇವತ್ತು ಮರೆಮಾಚುವಂಥದ್ದಾಯಿತು. ಇವತ್ತು ಮಹಿಳಾ ಒಂದು ಕೋಟ ಅಂತ ಬಂದಾಗ ಇವತ್ತು ನಾವೆಲ್ಲರೂ ಸಾಕಷ್ಟು ಜನ ಇಲ್ಲಿ ಇದ್ದೂ ಕೂಡ ಪಕ್ಕದ ಜಿಲ್ಲೆಯ ಹೆಣ್ಮಗಳನ್ನು ಇವತ್ತು ಕರ್ಕೊಂಬರೋದಕ್ಕೆ ಏನು ಕಾರಣ ಅಂತ ಕೇಳಿದ್ವಿ. ಎರಡನೇದು, ಅವರು ಪಂಚಮಸಾಲಿ ಒಂದು ಸಮುದಾಯದ ಹೆಣ್ಮಗಳಿಗೆ ಕೊಡಬೇಕು ಅಂತೇಳಿ ಕೊಟ್ಟಿದ್ದಾರೆ ಅಂತಂದರು. ಇವತ್ತು ನಾನು ಕೂಡ ಅದೇ ಒಂದು ಸಮಾಜದ ಹೆಣ್ಮಗಳಾಗಿದ್ನಲ್ಲ, ಇವತ್ತು 2A ಹೋರಾಟದಲ್ಲಿ ಪಾಲ್ಗೊಂಡಿದ್ದೆ. ಇವತ್ತು ಒಂದು ಸಮಾಜ, ಅದೇ ಸಮಾಜದ ಅದೇ ಪಂಚಮಸಾಲಿ ಸಮುದಾಯದ ಹೆಣ್ಣುಮಗಳನ್ನು ತುಳಿದು ತಮ್ಮ ಜೀವನವನ್ನು ಕಟ್ಕೊಳ್ಳಿ ಅಂತ ಹೇಳ್ತಾರೆ ಯಾರಾದರೂ? ಇವತ್ತು ಸೋದರಿ ಅಕ್ಕ ಅಕ್ಕ ಅಂತಾರೆ, ಅಕ್ಕನ ಮನೆಯನ್ನು ಒಡೆದು ತಂಗಿ ಮನೆ ಕಟ್ಕೊಳೋದನ್ನು ನೀವೆಲ್ಲಾದರೂ ನೋಡಿದ್ದೀರಾ? ಅದ್ರ ಜೊತೆಗೆ ಇವತ್ತು ನನ್ನ ಮಗಳಿದ್ದಂತೆ ಅಂತ ಸಚಿವರು ಒಂದು ಕಡೆ ಹೇಳ್ತಾರೆ. ಒಬ್ಬ ಮಗಳನ್ನ ಜೀವನ ಹಾಳು ಮಾಡಿ ಇನ್ನೊಬ್ಬರ ಮಗಳ ಜೀವನ ಕಟ್ಟುವಂಥದ್ದೆಲ್ಲಾದರೂ ಮಾಡ್ತಾರ, ನೋಡಿದ್ದೀರಾ ನೀವು? ಇದೆಲ್ಲವೂ ಕೂಡ ನೋವಾಗಿದೆ. ನನ್ನ ವೈಯಕ್ತಿಕವಾಗಿ ನಾನು ಎಲ್ಲೂ ಕೂಡ ವೀಣಾ ಕಾಶಪ್ಪನವರು ದೊಡ್ಡ ಶಕ್ತಿ, ವೀಣಾ ಕಾಶಪ್ಪನವ್ರು ದೊಡ್ಡ ನಾಯಕಿ, ವೀಣಾ ಕಾಶಪ್ಪನವ್ರು ಇಲ್ದೇನೆಗೆ ಎಲೆಕ್ಷನ್ ಆಗಲ್ಲ ಅಂತ ನಾನೆಲ್ಲೂ ಹೇಳಿಲ್ಲ.